ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಪ್ರಪಂಚದಲ್ಲಿ ಅತಿ ದೊಡ್ಡ ಖಂಡ ಏಷ್ಯಾ ಖಂಡ. ಏಷ್ಯಾ ಖಂಡದ ವಿಸ್ತೀರ್ಣ 95 96 960 ಚಕ್ಕಿ. ಏಷ್ಯಾ ಖಂಡದಲ್ಲಿ ಒಟ್ಟು 48 ದೇಶಗಳಿಗೆ. ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಖಂಡ ಏಷ್ಯಾ ಖಂಡ. ರಷ್ಯಾ ದೇಶದಲ್ಲಿರುವ ಬೈಕಲ್ ಸರೋವರ ಪ್ರಪಂಚದ ಅತ್ಯಂತ ಆಳವಾದ ಸರೋವರ. ಏಷ್ಯಾ ಖಂಡದ ಅತಿ ದೊಡ್ಡ ಮರುಭೂಮಿ ಗೋಬಿ ಮರುಭೂಮಿ. ಗೋಬಿ ಮರುಭೂಮಿಯು ಮಂಗೋಲಿಯಾ ಮತ್ತು ಚೀನಾ ದೇಶದಲ್ಲಿದೆ. ಪ್ರಪಂಚದ ಅತಿ ಎತ್ತರದ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. ಏಷ್ಯಾದ ಅತಿ ದೊಡ್ಡ ನದಿ ಯಾಂಗ್ಟ್ಸ್. ಚೀನಾದ ಕಣ್ಣೀರಿನ ನದಿ ಹುಯಾಂಗ್ ಹೋ. ತಕ್ಲಮಕಾನ್ ಟ್ಯಾಕ್ಲಾಮಕನ್ ಮರುಭೂಮಿ ಚೀನಾ ದೇಶದಲ್ಲಿದೆ. ಏಷ್ಯಾದ ಅತಿ ಎತ್ತರದ ಅಣೆಕಟ್ಟು ತೆಹರಿ ಅಣೆಕಟ್ಟು ಭಗೀರಥಿ ನದಿಗೆ ಕಟ್ಟಲಾಗಿದೆ. ಏಷ್ಯಾದ ಅತಿ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು ಮಹಾನದಿಗೆ ಕಟ್ಟಲಾಗಿದೆ. ಏಷ್ಯಾದ ಮೊದಲ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಶಿವನಸಮುದ್ರ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ, ಕಾವೇರಿ ನದಿ ವ್ಯವಕಲನ 1902. ಏಷ್ಯಾದಲ್ಲಿಯೇ ಜಲ ವಿದ್ಯುತ್ ಪಡೆದ ನಗರ ಬೆಂಗಳೂರು 1905. ಏಷ್ಯಾ ಖಂಡದಲ್ಲಿ ಕಾರಕೋರಂ ಪರ್ವತಗಳು ಕಂಡುಬರುತ್ತವೆ. ಏಷ್ಯಾ ಖಂಡದ ಅತ್ಯಂತ ಎತ್ತರವಾದ ಬಿಂದು ಮೌಂಟ್ ಎವರೆಸ್ಟ್. ಏಷ್ಯಾದ ಅತ್ಯಂತ ಕೆಳಮಟ್ಟದ ಬಿಂದು ಮೃತ ಸಮುದ್ರ ಜೋರ್ಡಾನ್ದಲ್ಲಿದೆ. ಏಷ್ಯಾ ಖಂಡವನ್ನು ವೈಪರೀತ್ಯಗಳ ಖಂಡ ಎಂದು ಕರೆಯುತ್ತಾರೆ. ಏಷ್ಯಾ ಖಂಡದ ಅತಿ ದೊಡ್ಡ ದೇಶ ರಷ್ಯಾ. ಕ್ಷೇತ್ರ ಮತ್ತು ಜನಸಂಖ್ಯೆ ಎರಡರಲ್ಲೂ ಏಷ್ಯಾದ ಚಿಕ್ಕ ದೇಶ ಮಾಲ್ದೀವ್ಸ್. ಏಷ್ಯಾ ಖಂಡದಲ್ಲಿ ಮೊದಲು ನೊಬೆಲ್ ಪ್ರಶಸ್ತಿ ಪಡೆದ ವ್ಯಕ್ತಿ ರವೀಂದ್ರನಾಥ್ ಟ್ಯಾಗೋರ್. ಏಷ್ಯಾ ಖಂಡದ ಉತ್ತರಕ್ಕೆ ಆರ್ಕ್ಟಿಕ್ ಸಾಗರವಿದೆ. ಏಷ್ಯಾ ಖಂಡದ ಪೂರ್ವ ಭಾಗದಲ್ಲಿ ಪೆಸಿಫಿಕ ಸಾಗರವಿದೆ. ಏಷ್ಯಾ ಖಂಡದ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಸಾಗರವಿದೆ. ಏಷ್ಯಾ ಖಂಡದ ಪಶ್ಚಿಮಕ್ಕೆ ಯುರೋಪ ಖಂಡವಿದೆ. ರಿಸೀವ್ಡ್ ಅಟ್ 11 ಅವರ್ 20 ಮಿನಿಟ್ ಫಮಸೆಡ್ ಇತರೆ ನೀರಾವರಿ. ಪಿಎಸ್ಐ ಮತ್ತು ಪಿಸಿ ಪರೀಕ್ಷೆಗಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ಸೌಲಭ್ಯ ಹೊಂದಿರುವ ಜಿಲ್ಲೆ ಬೆಳಗಾವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ ಹೊಂದಿರುವ ಜಿಲ್ಲೆ ಶಿವಮೊಗ್ಗ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ರಾಯಚೂರು ಮತ್ತು ಕಲಬುರಗಿ. ಕರ್ನಾಟಕ ರಾಜ್ಯದಲ್ಲಿ ಕೊಳವೆಬಾವಿ ನೀರಾವರಿ ಹೊಂದಿರುವ ಜಿಲ್ಲೆ ತುಮಕೂರು. ಕರ್ನಾಟಕದಲ್ಲಿ ಅತಿ ದೊಡ್ಡ ಕೆರೆ ಶಾಂತಿಸಾಗರ ಕೆರೆ, ದಾವಣಗೆರೆ. ಜವಾಹರ್ ಲಾಲ್ ನೆಹರು ಅವರು ಅಣೆಕಟ್ಟುಗಳನ್ನು ಆಧುನಿಕ ಭಾರತದ ದೇವಾಲಯಗಳೆಂದು ಕರೆದಿದ್ದಾರೆ. Received at 11 hour 20 minute 1. ನಾಗರಿಕ ಸೇವಾ ದಿನ ಏಪ್ರಿಲ್ 21. ಈ ದಿನದಂದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು 1947ರಲ್ಲಿ ದೆಹಲಿಯ ಮೆಟ್ಕಾಫ್ ಹೌಸ್ನಲ್ಲಿ ಆಡಳಿತ ಸೇವೆಗಳ ಅಧಿಕಾರಿಗಳ ಪ್ರೊಬೇಷನರ್ಗಳನ್ನು ಉದ್ದೇಶಿಸಿ ಮಾತನಾಡಿದರು. ಅವರು ತಮ್ಮ ಭಾಷಣದಲ್ಲಿ ಪೌರಕಾರ್ಮಿಕರನ್ನು ಭಾರತದ ಉಕ್ಕಿನ ಚೌಕಟ್ಟು ಎಂದು ಉಲ್ಲೇಖಿಸಿದ್ದಾರೆ. ಮೊದಲ ಆಚರಣೆ 21 ಏಪ್ರಿಲ್ 2006. ಥೀಮ್ 2024 ನಾಗರಿಕರ ಸಬಲೀಕರಣ, ಆಡಳಿತವನ್ನು ವರ್ಧಿಸುವುದು. 2. ವಿಶ್ವ ಸೃಜನಶೀಲತೆ ಮತ್ತು ನಾವೀನ್ಯತೆ ದಿನ ಏಪ್ರಿಲ್ 21. ವಿಶ್ವಸಂಸ್ಥೆಯು 2017ರಲ್ಲಿ ಏಪ್ರಿಲ್ 21 ಅನ್ನು ವಿಶ್ವ ಸೃಜನಶೀಲತೆ ಮತ್ತು ನಾವೀನ್ಯತೆ ದಿನ ಎಂದು ಘೋಷಿಸಿತು. ವಿಶ್ವ ಸೃಜನಶೀಲತೆ ಮತ್ತು ನಾವೀನ್ಯತೆ ದಿನ ಮೊದಲ ಬಾರಿಗೆ 2018ರಲ್ಲಿ ಆಚರಿಸಲಾಯಿತು. ಥೀಮ್ 2024 ಇನ್ಸ್ಪೈರ್. 3. 2024ರ ಏಷ್ಯನ್ ಕಪ್ ರೋಯಿಂಗ್ ಈವೆಂಟ್ನಲ್ಲಿ ಚಿನ್ನ ಗೆದ್ದವರು ನಿತಿನ್ ಡಿಯೋಲ್ ಮತ್ತು ಸಲ್ಮಾನ್ ಖಾನ್. ಅವರು 20 ಏಪ್ರಿಲ್ 2024ರಂದು ಚೀನಾದ ಚುಂಗ್ಜುನಲ್ಲಿ ನಡೆದ ಪುರುಷರ ಓಪನ್ ಡಬಲ್ಸ್ ರೋಯಿಂಗ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆದ್ದರು. 4. ಭಾರತೀಯ ನೌಕಾಪಡೆಯು ಪೂರ್ವಿ ಲೆಹರ್ ವ್ಯಾಯಾಮವನ್ನು 20 ಏಪ್ರಿಲ್ 2024ರಲ್ಲಿ ನಡೆಸಲಾಯಿತು. ಪೂರ್ವ ಕರಾವಳಿಯಲ್ಲಿ ಇದನ್ನು Flag Officer Commanding in Chief, Eastern Naval Command ಅವರ ಕಾರ್ಯಾಚರಣೆಯ ನಿಯಂತ್ರಣದಲ್ಲಿ ನಡೆಸಲಾಯಿತು. 5. ಜೈಪುರ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಯಾರ ಮೇಣದ ಪ್ರತಿಮೆ ಸ್ಥಾಪನೆ ಮಾಡಲಾಗಿದೆ? ವಿರಾಟ್ ಕೊಹ್ಲಿ. ಮ್ಯೂಸಿಯಂ ಈಗಾಗಲೇ ಕ್ರಿಕೆಟಿಗರಾದ ಸಚಿನ್ ತೆಂಡೂಲ್ಕರ್ ಮತ್ತು ಮಹೇಂದ್ರ ಸಿಂಗ್ ಧೋನಿ ಸೇರಿದಂತೆ 44 ಮೇಣದ ಪ್ರತಿಮೆಗಳನ್ನು ಹೊಂದಿದೆ. ಮೇಣದ ವಸ್ತು ಸಂಗ್ರಹಾಲಯವು ಜೈಪುರದ ನಹರ್ಗಢ್ ಕೋಟೆಯಲ್ಲಿದೆ. 6. 88ನೇ ಮಾಸ್ಟರ್ಸ್ ಗಾಲ್ಫ್ ಪಂದ್ಯಾವಳಿಯನ್ನು ಗೆದ್ದವರು ಸ್ಕಾಟಿ ಶೆಫ್ಲರ್. ಎಸ್ಐಎ ಸ್ಕಾಟಿ ಶೆಫ್ಲರ್ 2024ರ ಮಾಸ್ಟರ್ಸ್ ಟೂರ್ನಮೆಂಟ್ ಅನ್ನು ಗೆದ್ದಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಎರಡು ಬಾರಿ ಪ್ರಶಸ್ತಿಯನ್ನು ಗಳಿಸಿದ 17 ಗಾಲ್ಫ್ ಆಟಗಾರರ ಆಯ್ದ ಗುಂಪಿಗೆ ಸೇರಿದ್ದಾರೆ. ಪಂದ್ಯಾವಳಿಯನ್ನು ಜಾರ್ಜಿಯಾದ ಆಗಸ್ಟಾದಲ್ಲಿ ಏಪ್ರಿಲ್ 14, 2024ರಂದು ಆಗಸ್ಟಾ ನ್ಯಾಷನಲ್ ಗಾಲ್ಫ್ ಕ್ಲಬ್ನಲ್ಲಿ ನಡೆಸಲಾಯಿತು.
7. ವೃಂದಾವನದಲ್ಲಿರುವ ಇಸ್ಕಾನ್ನ 70 ಅಂತಸ್ತಿನ ಗಗನಚುಂಬಿ ದೇವಾಲಯವು ಯಾವ ವಿಶೇಷತೆಯನ್ನು ಹೊಂದಿದೆ? ಭಾರತೀಯ ಪ್ರವಾಸೋದ್ಯಮವನ್ನು ಉತ್ತೇಜಿಸುತ್ತದೆ. 210 ಮೀಟರ್ ಎತ್ತರದ ವೃಂದಾವನ ಹೆರಿಟೇಜ್ ಟವರ್ ಅಥವಾ ವೃಂದಾವನ ಚಂದ್ರೋದಯ ಮಂದಿರವನ್ನು ಉತ್ತರ ಪ್ರದೇಶದ ವೃಂದಾವನದಲ್ಲಿ $80 ಮಿಲಿಯನ್ ₹668 64 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ. ದೇವಾಲಯದ ಸಂಕೀರ್ಣವು ಅತಿದೊಡ್ಡ ಪಾರ್ಕಿಂಗ್ ಸೌಲಭ್ಯಗಳನ್ನು ಹೊಂದಿರುತ್ತದೆ. ಬಹು ಹಂತದ ಪಾರ್ಕಿಂಗ್ ಮಾಡಬಹುದು. ಒಂದು ಸಮಯದಲ್ಲಿ 3000 ಕಾರುಗಳಿಗೆ ಅವಕಾಶ ಕಲ್ಪಿಸುತ್ತದೆ. 8. ಸುರಿಂದರ್ ಎಸ್ ಜೋಡ್ಕಾ ಅವರಿಗೆ ಇತ್ತೀಚೆಗೆ ಯಾವ ಪ್ರಶಸ್ತಿ ಲಭಿಸಿದೆ? ಮಾಲ್ಕಮ್ ಆದಿಶೇಷಯ್ಯ ಪ್ರಶಸ್ತಿ 2024. ಸುರಿಂದರ್ ಎಸ್ ಜೋಡ್ಕಾ ಅವರು ದೆಹಲಿಯ ಜವಾಹರಲಾಲ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಪ್ರಶಸ್ತಿಯು 2 ಲಕ್ಷ ನಗದು ಮತ್ತು ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ. ಇದಲ್ಲದೆ ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯದ ವಿಕಾಸ್ ಕುಮಾರ್ ಅವರಿಗೆ ಎಲಿಜಬೆತ್ ನೀಡಲಾಗುತ್ತದೆ. ಆದಿಶೇಷಯ್ಯ ಪ್ರಶಸ್ತಿ. ಪ್ರಶಸ್ತಿಯು 1 ಲಕ್ಷ ನಗದು ಮತ್ತು ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ. ಮಾಲ್ಕಮ್ ಸತ್ಯನಾಥನ್ ಆದಿಶೇಷಯ್ಯ 1910-1994 ಒಬ್ಬ ಭಾರತೀಯ ಅಭಿವೃದ್ಧಿ ಅರ್ಥಶಾಸ್ತ್ರಜ್ಞ ಮತ್ತು ಶಿಕ್ಷಣತಜ್ಞ. 1976ರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ಸ್ವೀಕರಿಸುವವರ ಚಿತ್ರಗಳು ಇಂಟರ್ನೆಟ್ನಾದ್ಯಂತ ಲಭ್ಯವಿಲ್ಲ. 9. ಗುಜರಾತ್ನಲ್ಲಿ ಬೃಹತ್ ಹಾವಿನ ಪಳೆಯುಳಿಕೆ ಪತ್ತೆಯಾಗಿದ್ದು ವಿಜ್ಞಾನಿಗಳು ಏನೆಂದು ಹೆಸರಿಸಿದ್ದಾರೆ? ವಾಸುಕಿ ಇಂಡಿಕಸ್. ಐಐಟಿ ರೂರ್ಕಿಯ ತಂಡವು ಗುಜರಾತ್ನ ಕಚ್ನಲ್ಲಿರುವ ಪನಾಂದ್ರೋ ಲಿಗ್ನೈಟ್ ಮೈನ್ನಿಂದ ಹೊಸ ಜಾತಿಯ ದೈತ್ಯ ಹಾವನ್ನು ಕಂಡುಹಿಡಿದಿದೆ. ವಾಸುಕಿ ಇಂಡಿಕಸ್ 15.2 ಮೀಟರ್ ಉದ್ದವನ್ನು ತಲುಪಿದೆ ಎಂದು ಅಂದಾಜಿಸಲಾಗಿದೆ ಮತ್ತು ಇದುವರೆಗೆ ತಿಳಿದಿರುವ ಅತಿ ಉದ್ದದ ಹಾವಿಗೆ ಹೋಲಿಸಬಹುದು ಅಳಿವಿನಂಚಿನಲ್ಲಿರುವ ಟೈಟಾನೋಬೋವಾ. ಇದು ಸುಮಾರು 47 ಮಿಲಿಯನ್ ವರ್ಷಗಳ ಹಿಂದೆ ವಾಸಿಸುತ್ತಿತ್ತು. ಹಿಂದೂ ಪುರಾಣಗಳಲ್ಲಿ ವಾಸುಕಿಯು ನಾಗರ ರಾಜ ಮತ್ತು ನಾಗ ಪಂಚಮಿಯೆಂದು ಪೂಜಿಸಲಾಗುತ್ತದೆ. 10. ಉತ್ತರ ಕೊರಿಯಾದ ಹೊಸ ಮಾದರಿಯ ವಿಮಾನ ವಿರೋಧಿ ಕ್ಷಿಪಣಿ ಹೊಸ ವ್ಯವಕಲನ 1 ವ್ಯವಕಲನ 3 ಕಾರ್ಯತಂತ್ರದ ಕ್ರೂಸ್ ಕ್ಷಿಪಣಿಯನ್ನು ಸೂಪರ್ ಲಾರ್ಜ್ ಸಿಡಿತಲೆ ಯೊಂದಿಗೆ ಪರೀಕ್ಷಿಸಿದೆ. ಉತ್ತರ ಕೊರಿಯಾ ಕೂಡ ಎಪ್ಯೋಲ್ಜಿ ವ್ಯವಕಲನ 1-2 ಪರೀಕ್ಷಾರ್ಥ ಉಡಾವಣೆ ನಡೆಸಿತು. ಇದು ಹೊಸ ಮಾದರಿಯ ವಿಮಾನ ವಿರೋಧಿ ಕ್ಷಿಪಣಿಯೇ ಎಂದು ರಾಜ್ಯ ಮಾಧ್ಯಮ ಹೇಳಿದೆ. 11. 2550ನೇ ಭಗವಾನ್ ಮಹಾವೀರ್ ನಿರ್ವಾಣ ಮಹೋತ್ಸವವನ್ನು ಉದ್ಘಾಟಿಸಿದವರು? ಪ್ರಧಾನಮಂತ್ರಿ. ಪ್ರಧಾನಿ ನರೇಂದ್ರ ಮೋದಿ ರಂದು 21 ಏಪ್ರಿಲ್ 2024 2550ನೇ ಉದ್ಘಾಟನೆ. ಮಹಾವೀರ ಜಯಂತಿಯ ಸಂದರ್ಭದಲ್ಲಿ ನವದೆಹಲಿಯ ಭಾರತ ಮಂಟಪದಲ್ಲಿ ಭಗವಾನ್ ಮಹಾವೀರ್ ನಿರ್ವಾಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸ್ಮರಣಾರ್ಥ ಅಂಚೆ ಚೀಟಿ ಮತ್ತು ನಾಣ್ಯವನ್ನು ಬಿಡುಗಡೆ ಮಾಡಿದರು.
ಭಗವಾನ್ ಮಹಾವೀರನನ್ನು ಮೂಲತಃ ವರ್ಧಮಾನ ಎಂದು ಹೆಸರಿಸಲಾಯಿತು. ಅವರು ಇಂದಿನ ಬಿಹಾರದ ಪ್ರಾಚೀನ ನಗರವಾದ ವೈಶಾಲಿಯಲ್ಲಿ 599 ಬಸ್ನಲ್ಲಿ ಜನಿಸಿದರು. 12. ಗ್ರೀನ್ ಕ್ರೆಡಿಟ್ ಪ್ರೋಗ್ರಾಂ ಜಿಸಿಪಿ ಅನುಷ್ಠಾನ ನಿಯಮಗಳು 2023ರ ಕರಡನ್ನು ಇತ್ತೀಚೆಗೆ ಯಾರು ಸೂಚಿಸಿದ್ದಾರೆ? ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಮರ್ಫ್. ರಿಸೀವ್ಡ್ ಅಟ್ 11 ಅವರ್ 20 ಮಿನಿಟ್ ಪಮಸೆಡ್ 13. ಮೊದಲ ಪಾಣಿಪತ್ ಯುದ್ಧ ಯಾವಾಗ ನಡೆಯಿತು? 21 ಏಪ್ರಿಲ್ 1526ರಂದು. 14. ಯಾರ ಪರಿಶ್ರಮ ರೋವರ್ ಇತ್ತೀಚೆಗೆ 10 ರಾಕ್ ಮಾದರಿ ಕ್ಯೂಬ್ಗಳೊಂದಿಗೆ ಮೊದಲ sample depot on another world ಅನ್ನು ರಚಿಸಿದೆ? ನಾಸಾ. 15. ಭಾರತದಾದ್ಯಂತ ನವೀಕರಿಸಬಹುದಾದ ಇಂಧನ ಪರಿಹಾರಗಳ ಅಳವಡಿಕೆಯನ್ನು ವೇಗಗೊಳಿಸಲು ಕ್ಲೀನ್ ಮ್ಯಾಕ್ಸ್ ಯಾವ ಕಂಪನಿಯೊಂದಿಗೆ ಪಾಲುದಾರಿಕೆ ಹೊಂದಿದೆ? ಆಪಲ್. 16. ಹಸಿರು ಜಲಜನಕ ಮತ್ತು ನವೀಕರಿಸಬಹುದಾದ ಇಂಧನ ಉತ್ಪಾದನಾ ಯೋಜನೆಗಳಿಗಾಗಿ ವಿದೇಶಿ ಕರೆನ್ಸಿಗಳಲ್ಲಿನ ಸಾಲದ ಆಯ್ಕೆಗಳ ಮೇಲೆ ಕೇಂದ್ರೀಕರಿಸಲು ಆರ್ಡಿಯ ಕಚೇರಿಯನ್ನು ಎಲ್ಲಿ ತೆರೆದಿದೆ? ಗಾಂಧಿನಗರ. 17. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ 2024-25ರ ಭಾರತದ ಬೆಳವಣಿಗೆಯ ಮುನ್ಸೂಚನೆಯನ್ನು 6.5%ರಿಂದ ಎಷ್ಟು ಶೇಕಡಾಕ್ಕೆ ಹೆಚ್ಚಿಸಿದೆ? ಬಲವಾದ ದೇಶೀಯ ಬೇಡಿಕೆ ಮತ್ತು ಹೆಚ್ಚುತ್ತಿರುವ ದುಡಿಯುವ ವಯಸ್ಸಿನ ಜನಸಂಖ್ಯೆಯಿಂದಾಗಿ 6.8%. 18. ಇತ್ತೀಚೆಗೆ ಯಾವ ಭಾರತೀಯ ಕಂಪನಿಯು ಜಾಗತಿಕವಾಗಿ ಬೆಳ್ಳಿಯ ಮೂರನೇ ಅತಿದೊಡ್ಡ ಉತ್ಪಾದಕವಾಗಿದೆ? ಹಿಂದೂಸ್ತಾನ್ ಜಿಂಕ್. 19. ಏಪ್ರಿಲ್ 2024ರಲ್ಲಿ ಪ್ರಸ್ತುತ ಮುಖ್ಯಸ್ಥರು ಅಡ್ಮಿರಲ್ ಆರ್. ಹರಿಕುಮಾರ್ ಅವರ ನಿವೃತ್ತಿಯ ನಂತರ ನೌಕಾಪಡೆಯ ಹೊಸ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? ದಿನೇಶ್ ಕೆ ತ್ರಿಪಾಠಿ. 20. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಅಕೌಸ್ಟಿಕ್ ಕ್ಯಾರೆಕ್ಟರೈಸೇಷನ್ ಮತ್ತು ಮೌಲ್ಯಮಾಪನಕ್ಕಾಗಿ ಸ್ಪೇಸ್ ಅತ್ಯಾಧುನಿಕ ಸಬ್ಮರ್ಸಿಬಲ್ ಪ್ಲಾಟ್ಫಾರ್ಮ್ ಅನ್ನು ಉದ್ಘಾಟಿಸಲಾಯಿತು? ಕೇರಳ. 21. ಸ್ಕೈಟ್ರಾಕ್ಸ್ ಅವಾರ್ಡ್ಸ್ 2024ರಲ್ಲಿ ಅತ್ಯುತ್ತಮ ವಿಮಾನ ನಿಲ್ದಾಣ ಪ್ರಶಸ್ತಿಯನ್ನು ಯಾರು ಪಡೆದರು? ಹಮದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ದೋಹಾ. ರಿಸೀವ್ಡ್ ಅಟ್ 11 ಅವರ್ 20 ಮಿನಿಟ್ ಫಮ.